ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚಾಂ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ವಿಶ್ವವಸು ನಮ ಸಂವತ್ಸರ ದಕ್ಷಿಣಾಯನ ಕಾರ್ತೀಕ ಮಾಸ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಈ ವಾರ ಚಂದ್ರ ಮಿಥುನ ರಾಶಿಯಿಂದ ಕನ್ಯಾ ರಾಶಿಗೆ ಪ್ರವೇಶದ ಕಾಲ. ಅಲ್ಲಿ ಬರ್ತಕ್ಕಂಥ ಆರಿದ್ರ, ಪುನರ್ವಸು, ಆಶ್ಲೇಷ, ಹಾಗೆ ಪುಷ್ಯ, ಮಕ, ಪುಬ್ಬ ನಕ್ಷತ್ರ, ಹಾಗೆ ಹುಬ್ಬ ನಕ್ಷತ್ರ, ಅಂದರೆ ಪೂರ್ವ ಫಲ್ಗುಣಿ ಹಾಗೆ ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಈ ವಾರವನ್ನು ಸಂಚಾರವನ್ನು ಕೊನೆಗೊಳಿಸ್ತಾ ಇದ್ದಾನೆ. ಆರಿದ್ರ ರಾಹುವಿನ ನಕ್ಷತ್ರ, ಹಾಗೆ ಪುನರ್ವಸು ಗುರುವಿನ ನಕ್ಷತ್ರ, ತದನಂತರ ಶನಿಯ ನಕ್ಷತ್ರದಲ್ಲಿ, ಬುಧನ ನಕ್ಷತ್ರದಲ್ಲಿ, ನಂತರದಲ್ಲಿ ಕೇತು ಶುಕ್ರನ ನಕ್ಷತ್ರದಲ್ಲಿ ಹಾದು ಹೋಗ್ತಕ್ಕಂಥದ್ದು ಇರ್ತದೆ. ಕೊನೆಯಲ್ಲಿ ಸೂರ್ಯನ ನಕ್ಷತ್ರದಲ್ಲಿ ಈ ವಾರವನ್ನು ಸಂಚಾರ ಕೊನೆಗೊಳಿಸ್ತಾ ಇದ್ದಾನೆ. ಹಾಗಾಗಿ ಆ ದ್ವಾದಶ ರಾಶಿಗಳ ಈ ವಾರದ ಫಲಾನುಫಲಗಳೇಗಿರುತ್ತೆ ಸಣ್ಣ ಪಕ್ಷಿ ನೋಟವನ್ನು ನೋಡ್ಕೊಂಬರೋಣ. ಗ್ರಹಗಳ ಸ್ಥಿತಿಗತಿಗಳು ಏನಾದರೂ ಬದಲಾವಣೆ ಇದೆಯಾ? ಗ್ರಹಗಳು ಯಥಾಸ್ಥಿತವಾಗಿ ಆ ಸ್ಥಾನದಲ್ಲೇ ಇರ್ತಕ್ಕಂಥದ್ದಿರುತ್ತೆ. ಅಂದರೆ ಅರ್ಥಾತ್ ಗುರು ಕಟಕ ರಾಶಿಯಲ್ಲಿ ಇರ್ತಕ್ಕಂಥದ್ದಿರುತ್ತೆ, ಕೇತು ಸಿಂಹರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಸೂರ್ಯ ಮತ್ತು ಶುಕ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಸೂರ್ ಹಾಗೆ ಮಂಗಳ ಮತ್ತು ಬುಧ ಸ್ಥಿತವಾಗಿರ್ತಕ್ಕಂಥದ್ದು ಸ್ವಸ್ಥ ಅಂದರೆ ಮಂಗಳನ ರಾಶಿಯಾಗಿರ್ತಕ್ಕಂಥ ವೃಶ್ಚಿಕ ರಾಶಿಯಲ್ಲಿ, ಹಾಗೆ ಬುಧನ ಸಹಿತವಾಗಿ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ರಾಹು ಸಹಿತವಾಗಿ ಸ್ಥಿತವಾಗಿರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ, ಶನಿ ವಕ್ರನಾಗಿ ಕೂತಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ. ಕುಜ ಕೂಡ ಅಸ್ತಂಗತನಾಗ್ತಾ ಇದ್ದಾನೆ ಸೂರ್ಯನ ಪ್ರಭಾವದಿಂದ. ಬುಧ ಅಸ್ತಂಗತ, ಹಾಗೆ ರೆಟ್ರೋಗ್ರೇಡ್ಗೆ ಹೋಗ್ತಾನೆ. ಹಾಗೆ ಗುರು ಸಹಿತವಾಗಿ ವಾರದ ಮಧ್ಯಭಾಗದಲ್ಲಿ ಸರಿಸುಮಾರು ಒಂಬತ್ತು ಈ ಸ ಸಂದ ಒಂದು ತಾರೀಕಿನಂದು ಗುರು ಕೂಡ ವಕ್ರನಾಗ್ತಾ ಇದ್ದಾನೆ. ಹಾಗಾಗಿ ದ್ವಾದಶ ರಾಶಿಗಳ ಈ ವಾರದ ಫಲಾನುಫಲಗಳೇಗಿರುತ್ತೆ ಸರಿಯಾಗಿ ನೋಡ್ಕೊಂಬರೋಣ. ಮೊದಲನೇದಾಗಿ ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಚಂದ್ರನ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡಿದಾಗ ಚಂದ್ರ ನಾಲ್ಕು ಐದು ಆರು ಏಳರ ಸ್ಥಾನದಲ್ಲಿ ಹಾದು ಹೋಗ್ತದೆ. ಅಂದರೆ ಅರ್ಥಾತ್ ಚಂದ್ರ ಈ ಮಿಥುನ ರಾಶಿಯಿಂದ ಕನ್ಯಾ ರಾಶಿಗೆ ಪ್ರವೇಶದ ಕಾಲ. ಈ ಒಂದು ಕಾಲಘಟ್ಟದಲ್ಲಿ ಮೊದಲನೇದಾಗಿ ಆರಿದ್ರಾ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ಲಾಭದ ಅಭಿವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗಾಗಿರ್ಬೋದು, ಮಾತಿನ ಆಗ ಕ್ರಿಯೇಟಿವಿಟಿ ಯಾವುದಾದ್ರೂ ಒಂದು ವಿಚಾರದಲ್ಲಿ ಅಭಿವೃದ್ಧಿ ಕೊಡ್ತಕ್ಕಂಥದ್ದು ಇರುತ್ತೆ. ಆರಿದ್ರಾ ನಕ್ಷತ್ರದಲ್ಲಿ ಸಂಚಾರ ವಾರದ ಮೊದಲ ಆರಿದ್ರ. ಹಾಗೆ ಪುನರ್ವಸು ನಕ್ಷತ್ರ, ಪುನರ್ವಸು ನಕ್ಷತ್ರದಲ್ಲಿ ಭೂಮಿಯ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು ಇರ್ತದೆ. ವಾಹನಾದಿಗಳಿಂದ ಲಾಭವನ್ನು ನೋಡ್ತಕ್ಕಂಥದ್ದು ಇರ್ತದೆ. ಉಚ್ಚ ಸ್ಥಾನದಲ್ಲಿರೋದ್ರಿಂದ ಗುರುವಿನ ಅನುಗ್ರಹ, ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತದೆ. ಹಾಗೆಯೇ ನೋಡಿ, ಗುರುವಿನ ನಕ್ಷತ್ರ ತದನಂತರ ಪುಷ್ಯ ನಕ್ಷತ್ರದಲ್ಲಿ ಸಣ್ಣ ಪುಟ್ಟ ನಷ್ಟಗಳನ್ನು ಅನುಭವಿಸ್ತಕ್ಕಂಥದ್ದು, ಬಟ್ ಆರೋಗ್ಯದಲ್ಲಿ ಸರಿಯಾಗಿ ನೋಡ್ಕೋಬೇಕು. ನೋಡಿ, ವಾರದ ಮೊದಲ ಭಾಗ ಸ್ವಲ್ಪ ಉತ್ತಮ. ತದನಂತರ ಆಶ್ಲೇಷ ನಕ್ಷತ್ರ ಅದು ಕೂಡ ಅಷ್ಟಮ ಸ್ಥಾನದಲ್ಲಿದೆ, ಸ್ವಲ್ಪ ಮೂರು ಆರು ಲಿಟಿಗೇಷನ್ಸ್ ತರ್ತದೆ. ತದನಂತರ ನೋಡಿ ಮಖ ನಕ್ಷತ್ರ ಆರೋಗ್ಯದ ವಿಚಾರ ಪಂಚಮ ಸ್ಥಾನ ಮಾಡರೇಟ್ ಆಗಿರ್ತದೆ. ಮತ್ತು ಮಖ ನಕ್ಷ ಪುಬ್ಬ ನಕ್ಷತ್ರ ಅದು ಸಪ್ತಮದಲ್ಲಿ ಶುಕ್ರನಿದ್ದಾನೆ, ಹಾಗೆ ಸಪ್ತಮದಲ್ಲಿ ಸೂರ್ಯನಿದ್ದಾನೆ. ವಾರದ ಮಧ್ಯಭಾಗ ಸ್ವಲ್ಪ ಮಟ್ಟಿಗೆ ಕೊರತೆ, ಅಂತ್ಯದಲ್ಲಿ ಸ್ವಲ್ಪ ಶುಭ, ಹಾಗೆ ಕೆಲವೊಂದು ವಿಚಾರಗಳು ಕೂಡ ನಡೀತಕ್ಕಂಥದ್ದು ಅರ್ಥ. ಅಂದರೆ ಅರ್ಥಾತ್ ಮದುವೆ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತದೆ. ಮೇಷರಾಶಿಯವರಿಗೆ ಬಹಳ ಸರಳವಾಗಿ ತಿಳಿಸಿದ್ದೇನೆ. ಮೊದಲ ಭಾಗ ನಿಮಗೆ ಶುಭ ಕಾರ್ಯಗಳು, ಶುಭ ಅಂತ ಶುಭಗಳ ನಡೀತಕ್ಕಂಥದ್ದು ಇವೆಲ್ಲ ಕೂಡ ನಡೆದ ಮಧ್ಯಭಾಗದಲ್ಲಿ ಸ್ವಲ್ಪ ಅಡೆತಡೆಗಳು ಬರ್ತಕ್ಕಂಥದ್ದು ಇರ್ತದೆ. ತದನಂತರ ಸಣ್ಣ ಪುಟ್ಟ ಸಮಸ್ಯೆಗಳು, ಹಾಗೆ ಮದುವೆ ವಿಚಾರದಲ್ಲಿ ಹಿನ್ನಡೆ, ವ್ಯಾಪಾರದಲ್ಲಿ ಮುನ್ನಡೆ ಆಗ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಮೇಷರಾಶಿಯವರು ಬಹಳ ಸರಳವಾಗಿ ಶನಿ ಶಾಂತಿ ಪ್ರತಿ ಸತಿ ಹೇಳ್ತಾ ಇರ್ತಾರೆ. ಶನಿ ಶಾಂತಿ, ಶಿವನ ಧ್ಯಾನ ಇವೆಲ್ಲವನ್ನು ಮಾಡ್ಕೊಳ್ಳಿ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ವಿದ್ಯಾರ್ಥಿಗಳಿಗೆ ಶುಭದ ಕಾಲ ಕೂಡ ಆಗ್ತದೆ. ಉತ್ತಮತೆಯಲ್ಲಿರ್ತಕ್ಕಂಥದ್ದು ಈ ವಾರ ನಾವು ನೋಡಿದ್ವಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ತೊಂದರೆ ಇಲ್ಲ. ವೈವಾಹಿಕ ಜೀವನ ಸಾಧಾರಣವಾಗಿರ್ತಕ್ಕಂಥದ್ದು ಇರ್ತದೆ. ದುಡುಕಿನ ನಿರ್ಧಾರಗಳನ್ನು ಕಡಿಮೆ ಮಾಡಿ. ಮೇಷರಾಶಿಯಲ್ಲಿರ್ತಕ್ಕಂಥ ನೆರೆ ಹೊರೆಯವರಿರ್ತರ ಹತ್ರ ಯಾವುದೇ ಆದಂಥ ಒಡನಾಟಗಳು ತುಂಬ ನ್ಯೂನತೆಯಿಂದ ಬರ್ತಕ್ಕಂಥ ಕಲೀರಿ, ಇದು ಶುಭವಾಗ್ತದೆ. ಹಾಗೆ ಹನುಮಾನ್ ಚಾಲೀಸ ಪಠಣೆ ಮಾಡಿ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿದ್ರೆ ಶುಭದ ಕಾಲ. ಹಾಗೆಯೇ ವೃಷಭ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ವೃಷಭ ರಾಶಿಗೆ ಎರಡು ಮೂರು ನಾಲ್ಕರ ಸ್ಥಾನದಲ್ಲಿ ಚಂದ್ರ ಹಾದು ಹೋಗ್ತಕ್ಕಂಥ ಸಂದರ್ಭ. ಮೊದಲನೇದಾಗಿ ಈ ವಾರದ ಫಲ ನೋಡಿ, ಪುನರ್ವಸು ನಕ್ಷತ್ರ, ಆರಿದ್ರ, ಆರಿದ್ರ ಪುನರ್ವಸು ಇವೆರಡರಲ್ಲಿ ಹಾದು ಹೋಗ್ಬೇಕಾದ್ರೆ ತೃತೀಯ ಭಾವ ಸ್ವಲ್ಪ ಮಟ್ಟಿಗೆ ಶುಭ. ಹಾಗೆ ಕೆಲಸದಲ್ಲಿ ಮುನ್ನಡೆ ಇರತಕ್ಕಂಥದ್ದು ಇರ್ತದೆ. ತಾವು ಹಿಡಿದ ಕಾರ್ಯಗಳನ್ನು ಸಾಧಿಸ್ತಕ್ಕಂಥ ಕೆಲಸಗಳು ನಿಮ್ಮಲ್ಲಿ ಬರ್ತದೆ ಪ್ರಯತ್ನದ ಮೇರೆಗೆ. ತದನಂತರ ಪುನರ್ವಸು ಆಶ್ಲೇಷ ನಕ್ಷತ್ರ ಸಪ್ತಮದಲ್ಲಿ ವ್ಯಾಪಾರ ವಹಿವಾಟುಗಳು ಕುಜನಿಂದ ಇರೋದ್ರಿಂದ ಇಲ್ಲಿ ಯೂಶಲಿ ಫಾಸ್ಟ್ ಗ್ರೋತ್ ಆಗ್ತದೆ. ಆದರೆ ನಷ್ಟಾಧಿಪತಿ ಜೊತೆಯಲ್ಲಿರೋದ್ರಿಂದ ಸ್ವಲ್ಪ ನಿಧಾನ ಆಗ್ತಕ್ಕಂಥದ್ದು, ಅಂದರೆ ನಷ್ಟ ಆಗ್ತಕ್ಕಂಥದ್ದು ಇರುತ್ತೆ. ಇದಕ್ಕೋಸ್ಕರ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಕೇವಲ ನೀವು ತೊಗರಿ ಬೇಳೆಯನ್ನು ದಾನ ಮಾಡ್ತಾ ಬನ್ನಿ.
ದಾನ ಮಾಡೋದ್ರಿಂದ ಏನಾಗ್ತದೆ? ನಷ್ಟ ಕಡಿಮೆ ಆಗ್ತದೆ, ದಾಂಪತ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕೂಡ ಕಡಿಮೆ ಆಗ್ತದೆ ವೃಷಭ ರಾಶಿಯವರಿಗೆ. ಯಾವಾಗ ಅಲ್ಲಿ ನಕ್ಷತ್ರ ಆಶ್ಲೇಷ ನಕ್ಷತ್ರದಲ್ಲಿ ಹಾದು ಹೋಗಬೇಕಾದಂಥ ಸಂದರ್ಭ. ಪುನರ್ವಸು ನಕ್ಷತ್ರ ಆಶ್ಲೇಷ ಆದ ನಂತರ ಪುಷ್ಯ ಪುಷ್ಯ ನಕ್ಷತ್ರದಲ್ಲೂ ಸಹಿತವಾಗಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಲಾಭವನ್ನು ಕೊಡುತ್ತೆ, ನಿಧಾನವಾಗಿ ಕೊಡ್ತಕ್ಕಂಥದ್ದಿರುತ್ತೆ. ಮಖ ನಕ್ಷತ್ರ ಮನೆಯ ವಿಚಾರ, ವ್ಯವಸಾಯದ ವಿಚಾರ, ಭೂಮಿಯ ವಿಚಾರ, ಈ ವಿಧದಲ್ಲಿ ಕೂಡ ನಿಮಗೆ ಶುಭದ ಕಾಲ ನಡೀತಕ್ಕಂಥದ್ದು ವೃಷಭ ರಾಶಿಯವರಿಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ಪುಬ್ಬ ಉಬ್ಬ ನಕ್ಷತ್ರದಲ್ಲಿ, ಸೂರ್ಯನ ನಕ್ಷತ್ರದಲ್ಲಿ ಇರೋದ್ರಿಂದ ಆರೋಗ್ಯದ ಬಗ್ಗೆ ಎಚ್ಚರ, ಇದು ಒಂದು ಬಹಳ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ವೃಷಭ ರಾಶಿ ಕೊನೆಯ ಭಾಗದಲ್ಲಿ ನಿಮಗೆ ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ಮತ್ತೊಂದು ಎಲ್ಲ ಚೆನ್ನಾಗಿ ನಡೆದರೂ ಆರೋಗ್ಯದ ಬಗ್ಗೆ ಎಚ್ಚರ, ಸ್ವಲ್ಪ ಮಟ್ಟಿಗೆ ಶತ್ರುಬಾಧೆ ಇರತಕ್ಕಂಥ ಸಂದರ್ಭ. ಶತ್ರುಬಾಧೆ, ಆರೋಗ್ಯ ಇವು ಸರಿಯಾಗಿ ನೋಡ್ಕೋಬೇಕು. ಹಾಗಾಗಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ಭೂಮಿ ಖರೀದಿಗೆ ಯೋಗ ಯೋಗ ತುಂಬ ಲಭ್ಯತೆ ಚೆನ್ನಾಗಿರ್ತಕ್ಕಂಥದ್ದು ಇರ್ತದೆ. ಮಕ್ಕಳ ವಿದ್ಯಾಭ್ಯಾಸ ಕೂಡ ಉತ್ಕೃಷ್ಟತೆಯನ್ನು ನಾಡ್ತಕ್ಕಂಥದ್ದು ಇರ್ತದೆ. ಹಾಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಆರೋಗ್ಯದ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ಕೊಳ್ಳಿ. ವ್ಯಾಪಾರಕ್ಕೋಸ್ಕರ ನಾನು ಈಗಾಗಲೇ ಹೇಳಿದೆ ಸರಳವಾಗಿರ್ತಕ್ಕಂಥ ಪರಿಹಾರ. ಶತ್ರುಬಾಧೆಗೋಸ್ಕರ ದುರ್ಗಾ ಮಾತೆಯನ್ನು ಆರಾಧನೆಯನ್ನು ಮಾಡಿ, ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡ್ತಕ್ಕಂಥದ್ದು, ದುರ್ಗಾರಾಧನೆ, ದು ದುರ್ಗೆಗೆ ಕರಗಲ ಪುಷ್ಪವನ್ನು ಕೊಟ್ಟು ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣೀ ಸ್ವಾಹ ಮಂತ್ರವನ್ನು ಅಲ್ಲೇ ಕೂತು ಇಪ್ಪತ್ತೊಂದು ಬಾರಿ ಪಠಣೆಯನ್ನು ಮಾಡಿ. ಯೂಶಲಿ ನಿಮಗೆ ಶುಭದ ಒಂದು ಸಮಸ್ಯೆ ಅಂದರೆ ಶುಭ ಇರತಕ್ಕಂಥದ್ದು ಶುಭವಾಗಿ ಪರಿಣಾಮ ಆಗುತ್ತೆ. ಆರೋಗ್ಯ ಶತ್ರುಬಾಧೆ ಕೂಡ ನಿವಾರಣೆ ಆಗ್ತದೆ. ಮಿಥುನ ರಾಶಿಯವರ ಫಲಾಫಲ. ಮಿಥುನ ರಾಶಿ, ರಾಶಿಯಿಂದ ಚಂದ್ರ ನೋಡಿ, ಚಂದ್ರ ಅದು ಹೋಗ್ತಕ್ಕಂಥದ್ದು ಒಂಬತ್ತರ ಸ್ಥ ಅಂದರೆ ಅರ್ಥಾತ್ ರಾಹುವಿನ ನಕ್ಷತ್ರ, ಆರಿದ್ರ ನಕ್ಷತ್ರ ಒಂಬತ್ತು, ಸ್ವಲ್ಪ ಕನ್ಫ್ಯೂಸಿಂಗ್ ನೇಚರ್ ಇರುತ್ತೆ. ಶುಭದ ಕಾರ್ಯಗಳು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಕನ್ಫ್ಯೂಸಿಂಗ್ ನೇಚರ್, ಹಲವಾರು ಸಜೆಷನ್, ಮೆಂಟಲ್ ಸ್ಟ್ರೆಸ್ ಇರ್ತಕ್ಕಂಥದ್ದು ಇರ್ತದೆ. ನಂತರ ಪು ಪುನರ್ವಸು ನಕ್ಷತ್ರ ಸ್ವಲ್ಪ ಶುಭಕದ ಕಾರ್ಯಗಳು, ಕುಟುಂಬ ಸ್ಥಾನ, ಹಣಕಾಸು ವ್ಯವಸ್ಥೆ ಇವೆಲ್ಲದರಲ್ಲೂ ಸ್ವಲ್ಪ ಮಟ್ಟಿಗೆ ಶುಭದ ಪರ್ವ ಹಾಗೆ ಶುಭದ ಕಾಲಗಳು ನಡೀತದೆ. ಮಿಥುನ ರಾಶಿಗೆ ಏಳು ಮತ್ತು ಹನ್ನೊಂದರ ಅಧಿ ಏಳು ಮತ್ತು ಹತ್ತರ ಅಧಿಪತಿ ಎರಡರ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ಶುಭತ್ವ ಇರ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಮೊದಲ ವಾರ ಭಾಗದಲ್ಲಿ ಸ್ವಲ್ಪ ಮೊದಲ ನೋಡಿ ಮೊದಲ ಆರಿದ್ರ ನಕ್ಷತ್ರದಲ್ಲಿ ಸ್ವಲ್ಪ ನಿಮಗೆ ಕನ್ಫ್ಯೂಷನ್ ನೇಚರ್ ಇರ್ತದೆ. ಮೋಸ, ಸಣ್ಣ ಪುಟ್ಟ ಕಣ್ಣು ಈ ಬ ಯಾವುದೇ ಆದಂಥ ನಿರ್ಧಾರಗಳನ್ನು ವ್ಯಕ್ತಪಡಿಸಲಿಕ್ಕೂ ಕೂಡ ಸ್ವಲ್ಪ ಮಟ್ಟಿಗೆ ಕಷ್ಟದ ಸಾಧ್ಯತೆ ಇರ್ತದೆ. ಹಾಗೆ ಇಲ್ಲಿ ಪುಷ್ಯ ನಕ್ಷತ್ರದಲ್ಲಿ ಹಾದು ಹೋಗ್ತಕ್ಕಂಥದ್ದು, ಪುಷ್ಯ ನಕ್ಷತ್ರದಲ್ಲಿ ಹಾದು ಹೋಗ್ಬೇಕಾದ್ರೆ ದಶಮ ಸ್ಥಾನ, ಅಷ್ಟಮಾಧಿಪತಿ ಹಾಗೆ ಒಂಬತ್ತರ ಅಧಿಪತಿಯಾಗಿರ್ತಕ್ಕಂಥದ್ದು ದಶಮ ಸ್ಥಾನದಲ್ಲಿದೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಕಾರ್ಯಗಳಲ್ಲಿ ಭಂಗತೆ, ಅಂದರೆ ನಿಧಾನ ಮಂದಗತಿ ಆಗ್ತದೆ. ಕೆಲವೊಂದು ರೆಟ್ರೋಗ್ರೇಡ್ ಇದ್ರೂ ಸಹಿತವಾಗಿ ಹಲವಾರು ಪ್ರಯತ್ನದ ಮೇರೆಗೆ ಒಂದು ಪೊಟೆನ್ಷಿಯಾಲಿಟಿ ಸಿಗ್ತಕ್ಕಂಥದ್ದು ಇರ್ತದೆ. ಈಗೋಸ್ಟಿಕ್ ನೇಚರ್ ಕೂಡ ಅದೇ ರೀತಿ ಇರ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಕಾರ್ಯದಲ್ಲಿ ಸ್ವಲ್ಪ ವಿಳಂಬತೆ ತೋರಿಸಿದ್ರು ಸಹಿತ ಆದರೂ ನಿಧಾನ ಆದರೂ ಪ್ರಧಾನ ಆಗ್ತಕ್ಕಂಥದ್ದು ಇರ್ತದೆ. ಆಶ್ಲೇಷ ನಕ್ಷತ್ರದಲ್ಲಿ ಹಾದು ಹೋಗ್ತಕ್ಕಂಥದ್ದು ನೋಡಿ, ಆಶ್ಲೇಷ ನಕ್ಷತ್ರ ಸಪ್ತಮ ಸ್ಥಾನದ ಅಧಿಪತಿ ಜೊತೆ ಕೂತಿದ್ದಾನೆ. ಲಾಭ ವ್ಯಾ ನಿಮಗೆ ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥಿರ್ತದೆ. ಕಾರ್ಯದಲ್ಲಿ ಜಯ ಮಿಥುನ ರಾಶಿಯವ್ರಿಗಿರ್ತಕ್ಕಂಥವ್ರಿಗೆ. ಅದೇ ಕುಜನೊಟ್ಟಿಗೆ ಕೂತಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಶತ್ರುಗಳು ಕಾಟ ಇರ್ತಕ್ಕಂಥದ್ದು. ಏನು ನಾಲ್ಕರ ಸ್ಥಾನ ಮನೆಯ ಸ್ಥಾನ, ಕೆಲವೊಂದು ಶತ್ರುಗಳು ಕೆಲವೊಂದು ಅವರ ಸಜೆಷನ್ ತಗೊಳ್ಬೇಕಾಗ್ತದೆ. ಆ ಸಂದರ್ಭಗಳು ಕೂಡ ನಾವು ನೋಡ್ಬೋದು. ಯಾವ ನಕ್ಷತ್ರದಲ್ಲಿ? ಪುಷ್ಯ ಆಶ್ಲೇಷ ನಕ್ಷತ್ರದಲ್ಲಿ. ಮಕಾ ನಕ್ಷತ್ರದಲ್ಲಿ ಸ್ವಲ್ಪ ಭಯದ ವಾತಾವರಣ ಕೇತು ಸ್ಥಾನದಲ್ಲಿ ನೋಡ್ತಕ್ಕಂಥದ್ದು. ಪುಬ್ಬ ನಕ್ಷತ್ರ ಹಾಗೆ ಉಬ್ಬ ನಕ್ಷತ್ರ ಸೂರ್ಯ ನಕ್ಷತ್ರದಲ್ಲಿ ಆಗ್ತಕ್ಕಂಥದ್ದು ಇರುತ್ತೆ. ನೀವು ಸ್ವಲ್ಪ ಮೈಂಡ್ ಸ್ಟ್ರೆಸ್ ಕನ್ಫ್ಯೂಷನ್ ನೇಚರ್ ಇರ್ತಕ್ಕಂಥದ್ದು ತೋರಿಸ್ತದೆ. ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ನಾವು ಮಿಥುನ ರಾಶಿಯವರಿಗೆ ಕೊಡ್ಬೋದು. ಒಟ್ಟಾರೆಯಾಗಿ ಕನ್ಸಾಲ್ಡೇಟ್ ಮಾಡಿ ನೋಡಿದಾಗ ನಾವು ಮಿಥುನ ರಾಶಿಯವರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾಫಲ ಇರ್ತಕ್ಕಂಥದ್ದು ಇರ್ತದೆ. ಮೇಲಾಗಿ ನೀವು ದುಡುಕಿನ ನಿರ್ಧಾರಗಳು ಸ್ವಲ್ಪ ಮಟ್ಟಿಗೆ ನಿಮ್ಮನ್ನು ಸ್ವಲ್ಪ ಕನ್ಫ್ಯೂಷನ್ ಅಂದರೆ ಆ ನಿರ್ ಕೆಲವೊಂದು ನಿಕ್ಕಟ್ಟಿಗೆ ಸಿಲುಕಿಸ್ತಕ್ಕಂಥದ್ದಿರುತ್ತೆ. ನೀವು ಸಾಧ್ಯವಾದಷ್ಟು ಜೆಂಟಲ್ ಮ್ಯಾನೇಜ್ಮೆಂಟಿಂದ ಮಾಡಿ, ಅದು ಶುಭವಾಗ್ತದೆ. ವಿದ್ಯಾರ್ಥಿ ವರ್ಗದವ್ರಿಗೆ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಕೂಡ ಮಿಥುನ ರಾಶಿಯವರಿಗೂ ಜ್ಞಾನಕ್ಕೋಸ್ಕರ ಗುರುವಿನ ಆರಾಧನೆಯನ್ನು ಮಾಡಿಕೊಳ್ಳಿ. ರಾಯರ ಆರಾಧನೆ, ಗುರುವಿನ ಆರಾಧನೆ, ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳು, ಮಂತ್ರ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರ ಅಥವಾ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಮಂತ್ರಗಳನ್ನು ಪಠನೆ ಮಾಡಿ, ಸ್ವಲ್ಪ ಮಟ್ಟಿಗೆ ನಿಮಗೆ ಶಾಂತಿ ಸಿಗ್ತದೆ. ಹಾಗೆ ಕಟಕ ರಾಶಿಯವರಿಗೆ ನೋಡೋಣ. ಕಟಕ ರಾಶಿಯವರಿಗೆ ಗುರು ಸ್ವಸ್ಥ ಅಂದರೆ ಉಚ್ಚನಾಗಿ ಕೂತಿರ್ತಕ್ಕಂಥದ್ದು ಇರ್ತದೆ. ಮೊದಲ ಭಾಗದಲ್ಲಿ ಸ್ವಲ್ಪ ಕಿರಿಕಿರಿ ಇರ್ತದೆ. ಮುನಿಸನ್ನು ಕಡಿಮೆ ಮಾಡಬೇಕು ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು. ಆರಿದ್ರಾ ನಕ್ಷತ್ರದಲ್ಲಿ ಹಾದು ಹೋಗ್ತದೆ. ಮೊದಲನೇ ವಾರ ಸ್ವಲ್ಪ ನಷ್ಟವನ್ನು ಅನುಭವಿಸ್ತೀರಾ, ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಯಾವುದೇ ಸಂಗಾತಿ ಆಗಿರ್ಬೋದು, ಎದುರಾಳಿ ಆಗಿರ್ಬೋದು, ಕೆಲವೊಂದು ಅವಮಾನಗಳನ್ನು ಎದುರಿಸ್ತಕ್ಕಂಥ ಸಮಸ್ಯೆ ಬಂದ್ಬಿಡುತ್ತೆ. ಕಟಕ ರಾಶಿಯಲ್ಲಿ ಗುರುವಿದ್ದರೂ ರಾಹುವಿನ ನಕ್ಷತ್ರದಲ್ಲಿ ಅದು ಹೋಗ್ತದೆ. ಇದು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಸ್ವಲ್ಪ ಸೆಲ್ಫ್ ರೆಸ್ಪೆಕ್ಟ್ ಇದ್ದರೂ ಸಹಿತ ಕೆಲವೊಮ್ಮೊಮ್ಮೆ ಸಮಸ್ಯೆಗಳು ತಂದುಕೊಡುತ್ತೆ. ರಾಹು ಶಾಂತಿ ಮರಿಬೇಡಿ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ರಾಹುಗೆ ಶಾಂತಿ ಉದ್ದಿನ ಕಾಳನ್ನು ದಾನ ಕೊಡಿ ದುರ್ಗಾ ದೇವಸ್ಥಾನಕ್ಕೆ, ಸಮಸ್ಯೆಗಳು ಕಡಿಮೆ ಆಗುತ್ತೆ. ತದನಂತರದಲ್ಲಿ ನಿಮಗೆ ಆರಿದ್ರ ನಕ್ಷತ್ರ ಪುನರ್ವಸು ಗುರುವಿನ ನಕ್ಷತ್ರದಲ್ಲೇ ಕೂತಿದೆ. ಕಾರ್ಯದಲ್ಲೂ ಸ್ವಲ್ಪ ಮಟ್ಟಿಗೆ ಶುಭತ್ವ ಕೊಡ್ತಕ್ಕಂಥದ್ದು ಇರ್ತದೆ. ತದನಂತರ ಶನಿಯ ನಕ್ಷತ್ರದಲ್ಲಿ ಹಾದು ಹೋಗ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಪ್ರಯಾಣದಲ್ಲಿ ಸಣ್ಣ ಪುಟ್ಟ ವಿಳಂಬತೆ ಬಂದರೂ ತದನಂತರ ನಿಮಗೆ ಅಭ್ಯಾಸವಾಗಿ ಅದು ಶುಭವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ತದನಂತರ ಆಶ್ಲೇಷ ನಕ್ಷತ್ರ ನೋಡಿ, ಕುಜನೊಟ್ಟಿಗೆ ಯೋಗಾಧಿಪತಿ ಜೊತೆಯಲ್ಲಿ ಇಟ್ಕೋತಿದ್ದಾನೆ. ಸ್ವಲ್ಪ ನಿಮ್ಮ ಪ್ರಯತ್ನದಿಂದ ಲಾಭವನ್ನು ಪಡಿತೀರಾ, ಕೆಲವೊಂದು ನಷ್ಟ ಆಗತಕ್ಕಂಥದ್ದಿರುತ್ತೆ. ಹಾಗಾಗಿ ನಷ್ಟಕ್ಕೋಸ್ಕರ ಕೇವಲ ತುಳಸಿ ಹಾರವನ್ನು ವೆಂಕಟೇಶ್ವರ ಸ್ವಾಮಿಯ ಸನ್ನಿಧಾನಕ್ಕೆ ಕೊಡಿ. ಮಕ್ಕಳ ಆರೋಗ್ಯದ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಕೊನೆಯಲ್ಲಿ ಸೂರ್ಯ ಮತ್ತು ಶುಕ್ರ ನಕ್ಷತ್ರದಲ್ಲಿ ಹಾದು ಹೋಗ್ತಕ್ಕಂಥ ಸಂದರ್ಭದಲ್ಲಿ ನೋಡಿ, ನಾಲ್ಕರ ಸ್ಥಾನದಲ್ಲಿರ್ತಕ್ಕಂಥ ಸೂರ್ಯ ಶುಕ್ರ ಹಾಗೆ ನಾಲ್ಕರ ಸ್ಥಾನ ನೀವು ಹಣಕಾಸು ವಹಿವಾಟುಗಳು ಕೊನೆಯ ಭಾಗದಲ್ಲಿ ಶುಭವನ್ನು ತರ್ತದೆ. ಹಾಗೆ ನೀವು ಸಾಧ್ಯವಾದಷ್ಟು ವ್ಯಾಪಾರ ವಹಿವಾಟುಗಳು, ಅರ್ಥಾತ್ ಈ ಒಂದು ವೆಹಿಕಲ್ ವಿಚಾರದಲ್ಲೂ ಕೂಡ ಸ್ವಲ್ಪ ಶುಭತ್ವ ಇರ್ತಕ್ಕಂಥದ್ದು ಕೊನೆಯ ಭಾಗದಲ್ಲಿ ಕಾಣಿಸ್ತದೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಇನ್ನು ವ್ಯಾಪಾರಸ್ಥರಿಗೆ ಅಷ್ಟು ಉತ್ತಮತೆಯನ್ನು ತಂದುಕೊಡೋದಿಲ್ಲ. ಲಾಭ ಏಳರಾಧಿಪತಿ ಒಂಬತ್ತರಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ವಕ್ರಗತಿಯಲ್ಲಿ ಸೇರೋದ್ರಿಂದ ಸ್ವಲ್ಪ ನೀವು ನಿಧಾನ ಮಂದಗತಿ ಆಗ್ತದೆ. ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ಸಾಧ್ಯವಾದಷ್ಟು ಸಹಿತವಾಗಿ ದುರ್ಗಾ ಮಾತೆಯ ಆರಾಧನೆ ನಿಮಗೆ ಶುಭವನ್ನು ತರ್ತದೆ. ಅನ್ನೆಸೆಸರಿ ಕೋಪವನ್ನು ದೂರ ಇಡಿ, ಒಳ್ಳೆಯದಾಗುತ್ತೆ. ಸಿಂಹರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ನೋಡಿ, ಸಿಂಹರಾಶಿಯವರಿಗೆ ಮೊದಲ ಭಾಗದಲ್ಲಿ ಅಂದರೆ ಅರ್ಥಾತ್ ರಾಹು ನಕ್ಷತ್ರದಲ್ಲ ಅದು ಬೇಕಾದ್ರೆ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ನಿಮ್ಮ ಕಾಮನೆಗಳು ಜಾಸ್ತಿ ಆಗ್ತದೆ ನಿಮ್ಮ ಸಂಗಾತಿಯ ಬಗ್ಗೆ. ನಿಮ್ಮ ಕಾಮನೆಗಳನ್ನು ಸಂಗಾತಿ ಅದರ ಎದುರಾಳಿ ಬಗ್ಗೆ ಸ್ವಲ್ಪ ಕಾಮನೆಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರ್ತದೆ. ತದನಂತರ ಪುನರ್ವಸು ನಕ್ಷತ್ರಕ್ಕೆ ಬಂದಾಗ ಸ್ವಲ್ಪ ಅಡೆತಡೆಗಳು ಬರ್ತದೆ. ಆರೋಗ್ಯದಲ್ಲಿ ವ್ಯತ್ಯಾಸ ಬರ್ಬೋದು ಅಥವಾ ಅವಮಾನಗಳಾಗ್ಬೋದು. ಇದೇ ಕಾರ್ಯವನ್ನು ಭಂಗ ಮಾಡ್ತಕ್ಕಂಥದ್ದು ಇರ್ತದೆ. ತದನಂತರ ಪುನರ್ವಸು ನಕ್ಷತ್ರ ಪುಷ್ಯ ನಕ್ಷತ್ರಕ್ಕೆ ಅದು ಹೋಗ್ಬೇಕಾದ್ರೂ ಸಹಿತವಾಗಿ ಅಷ್ಟಮ ಶನಿ, ಅಲ್ಲೂ ಕೂಡ ಅವಮಾನ ತೋರಿಸ್ತದೆ. ಸ್ವಲ್ಪ ಜಾಗರೂಕತೆ ಇರಲಿ. ಬಹಳ ಮುಖ್ಯವಾಗಿ ನೋಡಬೇಕು. ಧಾರ್ಮಿಕ ಕ್ಷೇತ್ರ, ಧಾರ್ಮಿಕ ಬಲವಿದ್ರೆ ಮಾತ್ರ ತಗ್ಗಿಸ್ಬೇಕು ತಲೆಗ, ಇದು ನಿಮ್ಮ ತತ್ವ. ತದನಂತರ ನಿಮಗೆ ಲಾಭ ಸಿಗ್ತದೆ. ತೃತೀಯಾತ್ ಭಾವ, ರಾಶ್ಯಾಧಿಪತಿ ತೃತೀಯಾತ್ ಭಾವದಲ್ಲಿ ಕೂತಿದ್ದಾನೆ, ಕಷ್ಟದ ಭಾವ ತೃತೀಯಾತ್ ಭಾವ. ಇಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥ ಅಗತ್ಯ ಇದೆ. ಸಿಂಹರಾಶಿಯವರು ನೋಡಿ, ಆಶ್ಲೇಷ ನಕ್ಷತ್ರಕ್ಕೆ ಬರ್ತದೆ. ಆಶ್ಲೇಷ ನಕ್ಷತ್ರ ಕುಜನೊಟ್ಟಿಗೆ ಕೂತಿದ್ದಾನೆ. ಎರಡು ಮತ್ತು ಹನ್ನೊಂದರ ಅಧಿಪತಿ ನಾಲ್ಕು, ಮನೆ ವಕ್ರಗತಿಗೆ ಜಾರಿದ್ದಾನೆ, ಅಸ್ತಂಗತನಾಗಿದ್ದಾನೆ. ನೆಮ್ಮದಿ ಸ್ವಲ್ಪ ಕಡಿಮೆ ಆಗ್ತಾ ಬರ್ತದೆ ಈ ವಾರ ಸಹಿತವಾಗಿ. ಸ್ವಲ್ಪ ಜಾಗರೂಕತೆಯಿಂದ ಸಿಂಹರಾಶಿಯವರು ಇರಬೇಕು. ಸಾಧ್ಯವಾದಷ್ಟು ಮೌನ ಸಮ್ಮತಿ, ಶುಭ ಕಾರ್ಯಗಳನ್ನು ತಾವು ಮಾಡ್ತಕ್ಕಂಥದ್ದು, ಅಂದರೆ ಅರ್ಥಾತ್ ಧಾರ್ಮಿಕ ಕಾರ್ಯಗಳಲ್ಲಿ ಹೆಚ್ಚಿನ ಒಲವನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ಹಾಗೆ ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಶಿವನ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ತ್ರಯಂಬಕ ಮಂತ್ರವನ್ನು ಹೇಳಿ ವೃದ್ಧರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಶುಭವಾಗ್ತದೆ. ಕನ್ಯಾ ರಾಶಿಯ ವಿಚಾರಕ್ಕೆ ಬರೋಣ. ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ನೋಡಿ, ಕನ್ಯಾ ರಾಶಿಯವರಿಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ, ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು ಕಾಣಲೇಬೇಕು ಅಂತಕ್ಕಂಥ ಮನೋಭಾವತೆ ಇರ್ತದೆ. ನಾನು ಏನೇ ಮಾಡಿದ್ರೂ ಈ ವಾರ ನಾನು ನಾನು ಫಸ್ಟು ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಮನೋಭಾವ ಇರ್ತದೆ. ಅದರಿಂದ ಲಾಭವನ್ನು ತಗೊಳ್ತೀರಿ.
ಹಾಗೆ ನಿಮ್ಮ ಪ್ರಯತ್ನದಿಂದ ಗೆಲುವು, ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು ಮಧ್ಯಭಾಗದಲ್ಲಿ, ವ್ಯಾಪಾರ ವಹಿವಾಟುಗಳು ನಡೀತಕ್ಕಂಥದ್ದು ಚೆನ್ನಾಗಿರ್ತದೆ, ಲಾಭವನ್ನು ತರ್ತದೆ ವ್ಯಾಪಾರ ವಹಿವಾಟುಗಳು, ಪ್ರಯಾಣವನ್ನು ಕಾಣತಕ್ಕಂಥದ್ದು ಇರ್ತದೆ. ಹಾಗೆ ಲಾಭಕ್ಕೆ ಅಭಿವೃದ್ಧಿ ಇರ್ತಕ್ಕಂಥ ವಾರ ಕೂಡ ಕನ್ಯಾ ರಾಶಿಯವ್ರಿಗಾಗ್ತದೆ. ಸ್ವಲ್ಪ ಮಟ್ಟಿಗೆ ಗುರುವಿನ ಅನುಗ್ರಹದಿಂದ ನಿಮ್ಮ ಕಂಕಣದ ಯೋಗ ಭಾಗ್ಯ ಲಭ್ಯತೆ ಇರ್ತಕ್ಕಂಥದ್ದು ನೋಡಿದ್ವಿ. ಒಟ್ಟಾರೆಯಾಗಿ ನೋಡಿದಾಗ ಕನ್ಯಾ ರಾಶಿಯವರಿಗೆ ಇದು ಒಂದು ಶುಭದ ವಾರ. ವಿದ್ಯಾರ್ಥಿಗಳಿಗೂ ಶುಭತ್ವ, ಹಾಗೆ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ, ರಾಜಕೀಯ ವ್ಯವಸ್ಥೆಯಲ್ಲಿ ಅಭಿವೃದ್ಧಿ ಇರ್ತಕ್ಕಂಥದ್ದು ಇರ್ತದೆ. ಒಟ್ಟಾರೆಯಾಗಿ ನೋಡಿದಾಗ ನಿಮಗೆ ಶುಭದ ಕಾಲ ಇರ್ತಕ್ಕಂಥದ್ದು ಇರುತ್ತೆ. ಕೇವಲ ನೀವು ಮಾಡ್ತಕ್ಕಂಥ ಏಕೈಕ ಕೆಲಸ ಚಂದ್ರನ ಆರಾಧನೆಯನ್ನು ಮಾಡ್ಕೊಳ್ಳಿ, ಮನಸ್ಸನ್ನು ಸದೃಢ ಇಟ್ಕೊಳ್ಳಿ, ಖಂಡಿತವಾಗಿ ಶುಭವಾಗ್ತದೆ. ಹಾಗೆ ತುಲಾರಾಶಿಯವರಿಗೆ ಈ ವಾರದಲ್ಲಿ ಹೇಗಿದೆ ನೋಡಿ, ಒಂದು ಹೇಳ್ತೀನಿ, ಸಾಧ್ಯವಾದಷ್ಟು ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಮೊದಲ ಭಾಗದಲ್ಲಿ ಅನಿವಾರ್ಯವಾಗಿ ಸುಳ್ಳು ಹೇಳ್ಬೇಕಾಗ್ತದೆ. ಕೆಲಸದಲ್ಲಿ ಫ್ಲಕ್ಚುಯೇಟ್ ಇರ್ತದೆ, ನೋಡ್ಕೊಳ್ಳಿ ಸ್ವಲ್ಪ. ಕೆಲಸದಲ್ಲಿ ಫ್ಲಕ್ಚುಯೇಟ್ ಆಗ್ಬಿಡ್ತದೆ, ಮನಸ್ಥಿತಿ ಏನಾಗ್ತದೆ, ಅಯ್ಯೋ ಈ ಕೆಲಸ ಯಾಕೋ ನನಗೆ ಬೇಜಾರಾಯಿತು, ಈ ಮನೋಭಾವ ಬರ್ತದೆ. ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಒಂದು ಪೊಟೆನ್ಷಿಯಾಲಿಟಿ, ನೀವು ಚೇಂಜ್ ಆಫ್ ಜಾಬ್ ಮಾಡ್ತಿದ್ದೀರಿಂದ ವಾರದ ಮೊದಲ ಭಾಗ is very good, ಖಂಡಿತವಾಗಿ ಮಾಡ್ಕೋಬೋದು ತುಲಾರಾಶಿಯಲ್ಲಿರ್ತಕ್ಕಂಥವ್ರು. ನಂತರದಲ್ಲಿ ತುಲಾರಾಶಿ ಕಷ್ಟಪಟ್ಟು ದುಡಿತಕ್ಕಂಥ ಕಾಂಬಿನೇಷನ್ ಇದೆ. ಖಂಡಿತವಾಗಿ ಸೂರ್ಯ ಲಗ್ನದಲ್ಲಿದ್ದಾನೆ, ಶುಕ್ರ ಲಗ್ನದಲ್ಲಿದ್ದಾನೆ, ತಮ್ಮ ಪ್ರಯತ್ನದಿಂದ ಲಾಭವನ್ನು ಮಾಡ್ತೀರಿ. ಸ್ವಲ್ಪ ಸೋಂಬೇರಿತನ ಬಿಡಿ. ತುಲಾರಾಶಿಯವರಿಗೆ ಒಂದು ಒಳ್ಳೆಯ ಕಾಲ, ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು at any cost is very good, ಖಂಡಿತವಾಗಿ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ತಿದ್ಕೊಳ್ಳಿ, ಈಗ ಭಾಳ ವಿಶೇಷವಾಗಿರ್ತಕ್ಕಂಥ ಲಭ್ಯತೆ ಆಗ್ತದೆ. ವಿದ್ಯಾರ್ಥಿ ವರ್ಗದವರು ಸ್ವಲ್ಪ ಹಿನ್ನಡೆ ಅನುಭವಿಸ್ತಕ್ಕಂಥದ್ದು ಇರ್ತದೆ. ತಮ್ಮ ಪ್ರಯತ್ನದ ಮೇರೆಗೆ ಉತ್ತಮ ಅಂಕಗಳನ್ನು ಗಳಿಸ್ಕೋಬೋದು. ವ್ಯಾಪಾರ ವಹಿವಾಟುಗಳಿಗೂ ಚೆನ್ನಾಗಿ ನಡೀತದೆ, ಹಣ ಬರ್ತದೆ ಕೂಡ, ಖಂಡಿತವಾಗಿ ಒಳ್ಳೆದಿದೆ, ಒಳ್ಳೆಯದಾಗಲಿ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ನೋಡಿ, ವೃಶ್ಚಿಕ ರಾಶಿಯವರಿಗೆ ಮೊದಲ ಭಾಗದಲ್ಲಿ ನೆಮ್ಮದಿ ಕಡಿಮೆ ಆಗ್ತದೆ, ವಾರದಲ್ಲಿ ಕನ್ಫ್ಯೂಸಿಂಗ್ ನೇಚರ್ ಜಾಸ್ತಿ ಆಗ್ತದೆ, ಕೋಪದಿಂದ ಅನರ್ಥ ನೆಮ್ಮದಿಯನ್ನು ಕಳ್ಕೊಳ್ತೀರಿ. ತದನಂತರದಲ್ಲಿ ವಾರದ ಮಧ್ಯಭಾಗ ಸ್ವಲ್ಪ ಶುಭತ್ವ ಇರ್ತಕ್ಕಂಥದ್ದು ನಾವು ನೋಡೋದು. ಆರ ವಾರದ ಕೊನೆಯಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಇರ್ತದೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆ, ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು ವೃಶ್ಚಿಕ ರಾಶಿಯವರಿಗೆ ಕಾಣಿಸ್ಕೊಳ್ತಾ ಇದೆ. ಸ್ವಲ್ಪ ಆರೋಗ್ಯವನ್ನು ಸರಿಯಾಗಿ ಇಟ್ಕೊಳ್ಳಿ. ಲಗ್ನದಲ್ಲೇ ಕುಜನಿದ್ದಾನೆ, ಉಪಶಮನವಾಗ್ತದೆ. ಆರೋಗ್ಯ ಬರ್ ಸಮಸ್ಯೆ ಬರ್ತದೆ, ಉಪಶಮನವಾಗ್ತದೆ.
ಇಲ್ಲಿ ನಕ್ಷತ್ರಗಳನ್ನು ನಾವು ವೀಕ್ಷಣೆಯನ್ನು ಮಾಡಿದ್ರು ಸಹಿತ ಸ್ವಲ್ಪ ಮಟ್ಟಿಗೆ ನೀವು ಹಣಕಾಸು ವಹಿವಾಟುಗಳು, ಸೋಂಬೇರಿತನವನ್ನು ಬಿಡಲೇಬೇಕು. ಇದು ವೆರಿ ವೆರಿ ಇಂಪಾರ್ಟೆಂಟ್ ವೃಶ್ಚಿಕ ರಾಶಿಯವರಿಗೆ. ವಿದ್ಯಾರ್ಥಿಗಳಿಗೂ ಹಿನ್ನಡೆ ಇರ್ತದೆ, ಕೆಲಸ ಮಾಡಬೇಕು ಅಂತ ಮನಸ್ಥಿತಿ ಇರುತ್ತೆ, ಸುಮ್ಮನೆ ಹೋಗಿ ಮಲ್ಕೊಳ್ತೀರಿ, ಇದು ನಿಮಗೆ ಹಿನ್ನಡೆ ತರ್ತದೆ. ವೃಶ್ಚಿಕ ರಾಶಿಯವರು ಬರೆದಿಟ್ಕೊಳ್ಳಿ ಇದನ್ನು. ಸ್ವಲ್ಪ ಆಕ್ಟಿವೇಟ್ ಆಗಿರಬೇಕು. ಆಕ್ಟಿವೇಟ್ ಎಷ್ಟು ಆಕ್ಟಿವೇಟ್ ಆಗ್ತಿರೋ ಅಷ್ಟು ವೃಶ್ಚಿಕ ರಾಶಿಯವರಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಬರ್ತದೆ. ಇಲ್ಲಿ ಸೂರ್ಯ ಮತ್ತು ಶುಕ್ರ ಹನ್ನೆರಡರ ಸ್ಥಾನದಲ್ಲಿ ಕೂತಿದ್ದಾನೆ. ದಶಮಾಧಿಪತಿ ಹನ್ನೆರಡರ ಸ್ಥಾನ. ಕೆಲಸ ಮಾಡಕ್ಕೆ ಮೂಡ್ ಬರಲ್ಲ, ನೋಡ್ಕೊಳ್ಳಿ ಬೇಕಾದ್ರೆ. ನಿದ್ದೆ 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 ನಿದ್ದೆ, ಇದು ನಿಮ್ಮನ್ನ ಸ್ವಲ್ಪ ಹಿನ್ನಡೆಗೆ ತರುತ್ತೆ. ಸಾಧಾರಣವಾಗಿರ್ತಕ್ಕಂಥ ಫಲ ವೃಶ್ಚಿಕ ರಾಶಿಯವರಿಗೆ ವಾರದ ಫಲ. ಶಿವನ ಮಂತ್ರಗಳನ್ನು ಹೇಳ್ಕೊಳ್ಳಿ. ಭಾಗ್ಯಾಧಿಪತಿ ಆಗಿರ್ತಕ್ಕಂಥ ಗುರುವಿನ ಅನುಗ್ರಹವಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತದೆ. ರಾಯರ ಸನ್ನಿಧಾನ ಭೇಟಿ ಮಾಡ್ತಕ್ಕಂಥದ್ದು, ರಾಯರ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಇದು ಸ್ವಲ್ಪ ಮಟ್ಟಿಗೆ ಉತ್ತಮ. ಧನುರಾಶಿಯವರ ಈ ವಾರದ ಫಲ ಹೇಗಿರ್ತಕ್ಕಂಥದ್ದು ನೋಡೋದಾದ್ರೆ ನೋಡಿ, ಧನುರಾಶಿಯವ್ರಿಗೆ ಅರ್ಜೆಂಟ್ ಕಾರ್ಯ ಆಗ್ಬಿಡ್ಬೇಕು, ಕೆಲಸ ಕಾರ್ಯಗಳು ಬೇಗ ಆಗಬೇಕು ಅಂತಕ್ಕಂಥ ಮನೋಭಾವತೆ ಇರ್ತದೆ. ಹಿಡಿದ ಕಾರ್ಯಗಳನ್ನು ಬೇಗ ಮಾಡಬೇಕು ಅಂತಕ್ಕಂಥದ್ದು ಇರ್ತದೆ. ಸ್ವಲ್ಪ ಮಟ್ಟಿಗೆ ನೋಡಿ, ತದನಂತರದಲ್ಲಿ ನೀವು ಆ ಕಾರ್ಯವನ್ನು ಸರಿಯಾಗಿ ಆಗ್ದಲೇ ಇದ್ದಾಗ ಅದೇ ಕೋಪವಾಗಿ ಪರಿಣಾಮವನ್ನು ಬೀಳ್ತದೆ. ಇದು ಧನುರಾಶಿಯವ್ರದ್ದು. ಆದರೆ ನಿಗೂಢ ಕಾರ್ಯಗಳಲ್ಲಿ, ನಿಗೂಢ ಕಾರ್ಯ ನೀವೇನಾದರೂ ರಿಸರ್ಚ್ ರಿಲೇಟೆಡಲ್ಲಿದ್ದೀರಾ, ಹಾಗೆ ರಿಸರ್ಚ್ ಓರಿಯೆಂಟೆಡಲ್ಲಿದ್ದೀರಾ, ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಯಶಸ್ಸು ಕಾ ಯಶಸ್ಸಾಗ್ತಕ್ಕಂಥದ್ದು ಇರ್ತದೆ. ತದನಂತರ ನೋಡಿ, ನಕ್ಷತ್ರಗಳನ್ನು ನೋಡಬೇಕಾದ್ರೂ ಸಹಿತವಾಗಿ ಇಲ್ಲಿ ಪುಷ್ಯ ಆಶ್ಲೇಷ ನಕ್ಷತ್ರ, ಆಶ್ಲೇಷ ನಕ್ಷತ್ರದಲ್ಲಿ ಯಾವುದು ಹೋಗ್ಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ದಾಂಪತ್ಯ ಅಥವಾ ಸಂಗಾತಿಗೋಸ್ಕರ ಖರ್ಚುಗಳು, ಕೆಲಸದಲ್ಲಿ ಅಶ್ರದ್ಧೆ ಇರ್ತಕ್ಕಂಥದ್ದು ಬರ್ತದೆ. ವಾರದ ಮೊದಲ ಭಾಗ, ವಾರದ ಮಧ್ಯಭಾಗ, ವಾರದ ಅಂತ್ಯಭಾಗ. ಮಧ್ಯಭಾಗ ಶುಭವನ್ನು ಕೊಡ್ತದೆ, ಅಂತ್ಯಭಾಗದಲ್ಲಿ ಸ್ವಲ್ಪ ನಷ್ಟವನ್ನು ತರ್ತದೆ. ಸ್ವಲ್ಪ ಧನುರಾಶಿಯವರು ಬುಧನ ಶಾಂತಿಯನ್ನು ಮಾಡ್ಕೊಳ್ಳಿ. ಬುಧನ ಶಾಂತಿ, ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡಿಕೊಳ್ಳಿ. ವಿದ್ಯಾರ್ಥಿಗಳಿಗೆ, ಧನುರಾಶಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರತಕ್ಕಂಥ ಸನ್ನಿವೇಶಗಳು ಮರ್ತೋಗ್ತದೆ, ಕಾನ್ಸಂಟ್ರೇಷನ್ ಬರೋದಿಲ್ಲ, ಎಲ್ಲೋ ಕೂತಿರ್ತೀರಿ, ಆಮೇಲೆ ಯಾವುದೋ ಕೆಲಸ ಮಾಡಕ್ಕೆ ಹೋಗ್ತೀರಿ, ಮನಸ್ಸು ಸ್ಥಿಮಿತ ಇರೋದಿಲ್ಲ. ಹಯಗ್ರೀವ ಮಂತ್ರವನ್ನು ಪಠನೆ ಮಾಡಿ ಅಥವಾ ಓಂ ಐಂ ಐಂ ಸರಸ್ವತ್ಯೈ ಐಂ ಐಂ ನಮಃ ಮಂತ್ರವನ್ನು ಪಠನೆ ಮಾಡಿ. ಇಲ್ಲಾಂದರೆ ಸ್ವಲ್ಪ ಹಿನ್ನಡೆ ಆಗ್ತದೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತದೆ ಧನುರಾಶಿಯವ್ರಿಗೆ. ದಾಂಪತ್ಯದಲ್ಲಿ ಕೊರತೆಗಳಿರ್ತಕ್ಕಂಥದ್ದು ಇರ್ತದೆ.
ಇದಕ್ಕಿದ್ದಾಗೆ ಲಾಭ ಬರ್ತದೆ, ಇದಕ್ಕಿದ್ದಾಗೆ ನಷ್ಟವನ್ನು ತಂದುಕೊಡ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಹೆಸರು ಕಾಳು ಅಥವಾ ನಿತ್ಯ ಸುಮಂಗಳಿಯವರಿಗೆ ಸ್ವಲ್ಪ ಮಂಗಳ ದ್ರವ್ಯಗಳನ್ನು ಕೊಡಿ, ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ ನೋಡಿ. ಮಕರ ರಾಶಿಯವರ ಮೊದಲ ಭಾಗದಲ್ಲಿ ನೋಡಿ, ಅಡಿಕ್ಷನ್ ಪ್ರಿಯರಾಗಿದೆ ಸ್ವಲ್ಪ ದೂರ ಇರಿ ಮಕರ ರಾಶಿಯವರು. ಹಣಕಾಸು ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತದೆ, ವ್ಯಾಪಾರ ಚೆನ್ನಾಗಿರ್ತಕ್ಕಂಥದ್ದು ಇರ್ತದೆ. ತದನಂತರದಲ್ಲಿ ನಿಮಗೆ ಮಧ್ಯಭಾಗದಿಂದ ಹಲವಾರು ಪ್ರಯತ್ನಗಳನ್ನು ಮಾಡಬೇಕು ಗೆಲುವಿಗೋಸ್ಕರ. ಅಫ್ಕೋರ್ಸ್ ಮಕರ ರಾಶಿ ಈ ವಾರದ ಫಲಗಳನ್ನು ನೋಡಿದಾಗ ದಶಮ ಸ್ಥಾನದಲ್ಲಿ ಗ್ರಹಗಳಿದೆ ನೋಡಿ. ಅರ್ಥಾತ್ ಇಲ್ಲಿ ಪುಷ್ಯ ನಕ್ಷತ್ರ, ಆಶ್ಲೇಷ, ಮಖ ಇವೆಲ್ಲ ಸ್ವಲ್ಪ ಮಟ್ಟಿಗೆ ನಿಮಗೆ ಅತಿಯಾದಂಥ ಲಾಭವನ್ನು ಕೂಡ ತರ್ತದೆ. ಹನ್ನೊಂದು ಹತ್ತು ದಶಮ ಸ್ಥಾನದಲ್ಲಿ ಸೂರ್ಯ ಶುಕ್ರರಿದ್ದಾರೆ ಮಕರ ರಾಶಿಯವ್ರಿಗೆ. ಕೇತು ಸಹಿತವಾಗಿ ದಶಮದ ಫಲಗಳನ್ನು ಕೊಡುತ್ತೆ. ಕಷ್ಟಪಟ್ಟರೆ ಮಕರ ರಾಶಿಯವರಿಗೆ the beautiful ವಾರ ಕೂಡ ಖಂಡಿತವಾಗಿ ಉತ್ಕೃಷ್ಟತೆ ಫಲಗಳನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಮೆಲಗಿ ಮಕರ ರಾಶಿಯವರಿಗೆ ಹನ್ನೊಂದರ ಸ್ಥಾನದಲ್ಲಿ ಸ್ವಸ್ಥಾನದಲ್ಲಿ ಕುಜನಿದ್ದಾನೆ. ಒಂಬತ್ತರಾಧಿಪತಿ ಆಗಿರತಕ್ಕಂಥದ್ದು ಕೂಡ ಹನ್ನೊಂದರ ಸ್ಥಾನದಲ್ಲಿದ್ದಾನೆ. ಫಾಸ್ಟ್ ಗ್ರೋಯಿಂಗ್ ಆಫ್ ಮನಿ, ಲಾಭ ಜಾಸ್ತಿ ಆಗ್ಬಿಡ್ತದೆ. ಆರು ಮತ್ತು ಒಂಬತ್ತರ ಅಧಿಪತಿ ಕಾರ್ಯಗಳಲ್ಲಿ ಹಿಡಿದ ಕಾರ್ಯಗಳನ್ನು ಸಾಧಿಸ್ಬಿಡ್ತೀರಿ ಮಕರ ರಾಶಿಯವರು. ಇಲ್ಲಿ ಬಹಳ ಮುಖ್ಯ ವಾರ ಮೊದಲ ಭಾಗ ರಾಹು ಶಾಂತಿ ಅಗತ್ಯವಾಗಿ ಮಾಡ್ಕೊಳ್ಳಿ. ಮಕರ ರಾಶಿ ರಾಹು ಶಾಂತಿ ಅರ್ಥಾತ್ ದುರ್ಗಾ ಮಂತ್ರ, ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ. ಭಾನುವಾರಗಳಂದು ನೀವು ಭಾನುವಾರದ ದಿನ ಸಾಧ್ಯವಾದಷ್ಟು ಕೂಡ ಚಪಾತಿಯನ್ನು ಹಸುಗಳಿಗೆ ಪ್ರಧಾನವಾಗಿ ಕೊಡಿ. ಶಿವನ ಮಂದಿರವನ್ನು ಭೇಟಿ ಮಾಡಿ. ಖಂಡಿತವಾಗಿ ಮಕರ ರಾಶಿಯವರಿಗೆ ಶುಭದ ಕಾಲ ಆಗ್ತದೆ. ಕುಂಭರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ನೋಡಿ, ಕುಂಭರಾಶಿಯವರಿಗೆ ಬಹಳ ಮುಖ್ಯವಾಗಿ ಚಂದ್ರ ಪಂಚಮದಲ್ಲಿ ಹಾದು ಹೋಗ್ತದೆ. ಗುರುವಿನ ನಕ್ಷತ್ರದಲ್ಲಿ ಕಾರ್ಯವನ್ನು ಸಾಧಿಸಬೇಕು ಅಂತಕ್ಕಂಥ ಮನೋಭಾವ. ಆರಿದ್ರಾ ನಕ್ಷತ್ರದಲ್ಲಿ ಹೋಗ್ಬೇಕಾದ್ರೂ ಸ್ವ ಮನಸ್ಸು ಸದೃಢವಾಗಿರ್ತದೆ. ಬಟ್ ಕುಂಭರಾಶಿ ವ್ಯತ್ಯಾಸಗಳನ್ನು ನೋಡ್ಕೋಬೇಕಾದ್ರೆ ಏನೋ ಒಂದು ನೋವಿನ ವಾತಾವರಣ ಇರ್ತಕ್ಕಂಥ ಸಂದರ್ಭಗಳು ಕಾಣ್ತದೆ. ಈ ವಾರದ ಪ್ರಥಮ ಭಾವ ಆರಿದ್ರ ನಕ್ಷತ್ರ ಗೊಂದಲದ ವಾತಾವರಣ, ಗುರುವಿನ ನಕ್ಷತ್ರ ಚಿಂತನೆಗಳು, ಹಾಗೆ ಪುಷ್ಯ ನಕ್ಷತ್ರ ಕುಟುಂಬದ ವಿಚಾರಗಳು, ತದನಂತರದಲ್ಲಿ ಆಶ್ಲೇಷ ನಕ್ಷತ್ರ ಐದು ಮತ್ತು ಎಂಟರ ಅಧಿಪತಿಯಾಗಿರ್ತಕ್ಕಂಥದ್ದು ದಶಮ ಸ್ಥಾನದಲ್ಲಿ ಕೂತಿರ್ತಕ್ಕಂಥದ್ದು. ವೈರಾಗ್ಯತೆ ಅಂತ ನೋಡುದು, ವೈರಾಗ್ಯತೆ ಉಂಟಾಗ್ತದೆ. ಹಾಗೆ ಕುಂಭರಾಶಿ ಆಶ್ಲೇಷ ನಕ್ಷತ್ರ ಮಖಾ ನಕ್ಷತ್ರದಲ್ಲಿ ಹಾದು ಹೋಗ್ತದೆ. ಸಪ್ತಮ ಸ್ಥಾನ ವಿರಸಗಳು ಬಂದ್ಬಿಡ್ತದೆ, ದಾಂಪತ್ಯದ ವಿರಸಗಳು ಬರ್ತದೆ.
ತದನಂತರದಲ್ಲಿ ಪುಬ್ಬ ನಕ್ಷತ್ರ ಆಸೆ ಚಿಗುರ್ತದೆ ಒಂದು ಸ್ವಲ್ಪ. ತದನಂತರ ಸೂರ್ಯ ಪುಬ್ಬ ಹುಬ್ಬ ನಕ್ಷತ್ರದಲ್ಲಿ ಸಪ್ತಮಾಧಿಪತಿ ಸ್ವಲ್ಪ ಆಸೆ, ಸ್ವಲ್ಪ ಕಾಂಪ್ರಮೈಸಿಂಗ್. ಒಟ್ಟಾರೆಯಾಗಿ ನೋಡಿದಾಗ ಕುಂಭರಾಶಿಯವ್ರಿಗೆ ಯೂಶಲಿ ಮೊದಲ ವಾರದಲ್ಲಿ ಸ್ವಲ್ಪ ಕನ್ಫ್ಯೂಸಿಂಗ್ ನೇಚರ್, ತದನಂತರದಲ್ಲಿ ನಿರಾಸೆ, ಕೊನೆಯಲ್ಲಿ ಲಾಭ ಅಂತ ನೋಡಿದ್ವಿ. ವಿದ್ಯಾರ್ಥಿ ವರ್ಗದವರನ್ನು ನೋಡೋದಾದರೆ ವಿದ್ಯಾರ್ಥಿ ವರ್ಗದವರಿಗೆ ಸ್ವಲ್ಪ ಸೋಂಬೇರಿತನ ಇರ್ತದೆ, ಆದರೆ ಬುದ್ಧಿಯನ್ನು ಕಲಿತಕ್ಕಂಥ ಸಮಯ ಕುಂಭರಾಶಿಯವರು. ಒಂದು ಹೈಯರ್ ಎಜುಕೇಷನ್ ಮಾಡಬೇಕು ಅಂತಕ್ಕಂಥವ್ರಿಗೆ ಶುಭದ ಕಾಲ, ಖಂಡಿತವಾಗಿ ಮಾಡಿ. ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಈ ಕುಂಭರಾಶಿಯವರಿಗೆ ಭಾಳ ಮುಖ್ಯ ಆಗ್ತದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀಬೇಕು ಅಂದರೆ ಓಂ ಘಂ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ, ಓಂ ಗಂ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ ಮಂತ್ರಗಳನ್ನು ಪಠನೆ ಮಾಡಿ ಇಪ್ಪತ್ತೊಂದು ಇಪ್ಪತ್ತೊಂದು ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ, ಒಳ್ಳೆಯದಾಗುತ್ತೆ. ಹಾಗೆ ಕೊನೆಯದಾಗಿ ಮೀನರಾಶಿ ನೋಡಿ. ಮೀನರಾಶಿಯ ಮೊದಲ ವಾರ ಸ್ವಲ್ಪ ನಷ್ಟವನ್ನು ಕೊಡ್ತದೆ. ವಾಹನಾದಿಗಳಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನಿಮ್ಮ ನಿರ್ಧಾರಗಳು ಈ ವಾರದ ಮೊದಲ ಭಾಗದಲ್ಲಿ ಫೇಲ್ ಆಗ್ತದೆ. ನಿರ್ಧಾರ ಯಾವುದೋ ಒಂದು ಕೆಲಸಕ್ಕೆ ಮಾಡಿ ತಗೊಂಡಿದ್ದೆ, ಫೇಲ್ಡ್ ಆಯಿತು. ತದನಂತರದಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ಬುದ್ಧಿ ವಿಚಾರದಲ್ಲಿ ಅಭಿವೃದ್ಧಿ ಬರುತ್ತೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಶುಭತ್ವ ಆಗ್ತಕ್ಕಂಥದ್ದು ಇರ್ತದೆ. ಪ್ರಯಾಣಗಳು ಬರ್ತಕ್ಕಂಥದ್ದು ಇದ್ದಕ್ಕಿದ್ದಾಗೆ ಮಧ್ಯಭಾಗದಲ್ಲಿ ಬರ್ತದೆ. ಹಣಕಾಸು ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದು ಕೂಡ ಇರ್ತದೆ. ತದನಂತರದಲ್ಲಿ ನೋಡಿ, ಕಾರ್ಯದಲ್ಲಿ ಜಯವನ್ನು, ಕೋರ್ಟ್ ಕಚೇರಿ ವಿಚಾರ ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ. ಕೊನೆಯಲ್ಲಿ ಸ್ವಲ್ಪ ಕನ್ಫ್ಯೂಸಿಂಗ್ ನೇಚರ್, ಕನ್ಫ್ಯೂಸಿಂಗ್ ಮೀನ್ಸ್ ಶತ್ರುಭಾ ಶತ್ರುಬಾಧೆ, ಏನಾದರೂ ಅಡೆತಡೆಗಳು ಬರ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಮೀನರಾಶಿಯಲ್ಲಿರ್ತಕ್ಕಂಥವ್ರು ಭಾಳ ಸರಳವಾಗಿರ್ತಕ್ಕಂಥದ್ದು ದುರ್ಗಾ ಮಂತ್ರ, ಹಾಗೆ ಸ್ವಲ್ಪ ಸಾಧ್ಯವಾದರೆ ಸಕ್ಕರೆಯನ್ನು ಇರುವೆಗೂಡಿ ಕೊನೆಯಲ್ಲಿ ಹಾಕ್ತಕ್ಕಂಥ ಕೆಲಸ ಮಾಡಿ. ಹಾಗೆ ವ್ಯಾಪಾರ ವಹಿವಾಟುಗಳು ಅಂತ ನೋಡಿದ್ವಿ, ಸಾಧಾರಣ ಫಲಗಳನ್ನು ಕೊಡ್ತದೆ. ಆದರೆ ಕೋರ್ಟ್ ಕಚೇರಿಯ ವಿಚಾರ ಸಂಧಾನದ ಅಥವಾ ಜಯವನ್ನು ಸಾಧಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ವಿದ್ಯಾರ್ಥಿ ವರ್ಗದವರಿಗೆ ಸ್ವಲ್ಪ ಸೋಂಬೇರಿತನ ಕಾಡುತ್ತೆ, ಸಾಧಾರಣವಾಗಿರ್ತಕ್ಕಂಥದ್ದು ಇರ್ತದೆ. ಇನ್ನು ರಾಹು ಶಾಂತಿ ಮೀನರಾಶಿಯವರು ಮಾಡಿಕೊಳ್ಳಿ. ರಾಹು ಶಾಂತಿ ಅರ್ಥಾತ್ ಕೇವಲ ತು ಉದ್ದಿನ ಕಾಳನ್ನು ದಾನ ಕೊಡಿ, ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡಿ, ಗುರುವಿನ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ. ಇಷ್ಟು ಮೀನರಾಶಿಯವರ ಈ ವಾರದ ಫಲಾಫಲ. ಸ್ನೇಹಿತರೆ, ಈ ವಾರದಲ್ಲಿ ವಿಶೇಷವಾಗಿರತಕ್ಕಂಥ ರಾಶಿಗಳು ಯಾವುದು ಅಂತ ಹೇಳಿದ್ದೇನೆ, ಯಾವುದು ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ಕೊಟ್ಟಿದ್ದೇನೆ. ನಮ್ಮ ಚಾನಲಿಂದ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.